ಇದು ಸಮೀಕ್ಷೆ ನೂರಕ್ಕೆ ನೂರು ಎಕ್ಸಿಟ್ ಪೋಲ್ ಏನಿದೆ, ಚುನಾವಣೆಗೆ ಮುಂಚೆ ಏನು ಚ- ಸಮೀಕ್ಷೆ ಆಗಿತ್ತು ನಮ್ಮ ಪಕ್ಷದ್ದು ಮತ್ತು ಆ, ಕೆಲವು ಮಾಧ್ಯಮ ಸ್ನೇಹಿತರು ಮಾಡಿದಂಥ ಸಮೀಕ್ಷೆಗಳು ಕೂಡ ಅದೇ ರೀತಿ ಇದೆ. ನನ್ನ ಪ್ರಕಾರ ನೂರ ನಲವತ್ತು ಸ್ಥಾನಕ್ಕಿಂತ ಹೆಚ್ಚು ನಮ್ಮ ಎನ್ ಡಿ ಎ ಮೈತ್ರಿಕೂಟ ಗೆಲ್ಲುತ್ತೆ. ಆ, ಮಾನ್ಯ ನಿತೀಶ್ ಕುಮಾರ್ ಅವರ ಏನು ನಾಯಕತ್ವದಲ್ಲಿ ಚುನಾವಣೆ ಹೋಗಿದ್ವಿ ಮುಖ್ಯಮಂತ್ರಿಗಳದು, ನಮ್ಮ ಮಾನ್ಯ ನರೇಂದ್ರ ಮೋದಿಜಿಯವರ ಜನಪ್ರಿಯತೆ ಇಡೀ ದೇಶದಲ್ಲಿ ಇನ್ನೂ ಹೆಚ್ಚಾಗ್ತಾ ಇದೆ. ಹನ್ನೊಂದು ವರ್ಷ ಆಗಿ ಪ್ರಧಾನಮಂತ್ರಿಗಳಾದ ಮೇಲೂ ಕೂಡ ಅವರ ಜನಪ್ರಿಯತೆ, ಅವ್ರ ಬಗ್ಗೆ ಇರುವಂಥ ನಂಬಿಕೆ ಎರಡೂ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇವತ್ತು ನಾವು ಎಲ್ಲ ರಾಜ್ಯಗಳಲ್ಲಿ ಆ, ಜನಸಾಮಾನ್ಯರಲ್ಲಿ ಈ ರೀತಿಯ ಒಂದು ಭಾವನೆ ಇದೆ, ಈ ರೀತಿಯ ಫಲಿತಾಂಶ ಬರ್ತಾ ಇದೆ. ಮತ್ತು ಈ ಕಾಂಗ್ರೆಸ್ನವರು ಏನು ಅಂದರೆ, ಗೆದ್ದಾಗ ಪ್ರಜಾಪ್ರಭುತ್ವ ಗೆಲ್ಲುತ್ತೆ, ಅವರಿಗೆ ಪ್ರಜಾತಂತ್ರ ವ್ಯವಸ್ಥೆ ಗೆಲ್ಲುತ್ತೆ, ಜನರು ಅವರನ್ನು ಗೆಲ್ಲಿಸಿದ್ದಾರೆ. ಸೋತಾಗ ಇ ವಿ ಎಮ್ ಅವ್ರನ್ನ ಸೋಲ್ಸು. ಅವರು ಅವರಿಗೆ ಮೊದಲೇ ಗೊತ್ತಿದೆ ಚುನಾವಣೆಯಲ್ಲಿ ಸೋಲ್ತೀವಿ ಅಂತ ಗೊತ್ತಿದೆ, ಒಂದು ಕೇವಿಯಟ್ ಹಾಕ್ಬಿಡೋದು, ಒಂದು ಬೇಲ್ ತಗೊಂಡಂಗೆ ಮುಂಚೆನೆ. ಹಾಗಾಗಿ ಇದನ್ನೆಲ್ಲ ಬಿಡಿ. ಅದಕ್ಕೆ ಹೇಳಿದೆ ನಾನು ನಿಮಗೆ, ಆ ಥರ ನಿಮಗೆ ನಂಬಿಕೆ ಇಲ್ದಿರ ಇದ್ದರೆ ಇ ವಿ ಎಮ್ಮಲ್ಲಿ ಗೆದ್ದಂಥ ರಾಜ್ಯಗಳು ಇವತ್ತು ಕರ್ನಾಟಕ ಇ ವಿ ಎಮ್ಮಲ್ಲಿ ಗೆದ್ದಿದ್ದೀರಿ, ತೆಲಂಗಾಣದಲ್ಲಿ ಗೆದ್ದಿದ್ದೀರಿ, ಆ, ಹಿಮಾಚಲ್ ಪ್ರದೇಶದಲ್ಲಿ ಗೆದ್ದಿದ್ದೀರಿ. ಮತ್ತು ಮು ಈ ಮೂರು ರಾಜ್ಯದಲ್ಲಿ ಎಲ್ಲಾದರೂ ಒಂದು ಕಡೆ ವಿಸರ್ಜನೆ ಮಾಡಿ ಮತ್ತೆ ನಾವು ಚುನಾವಣೆಗೆ ಹೋಗೋಣ, ಬ್ಯಾಲೆಟ್ ಪೇಪರಲ್ಲೇ ಹೋಗೋಣ ಬೇಕಿದ್ದರೆ, ಗೊತ್ತಾಗುತ್ತಲ್ಲ ಅವಾಗ. ಸುಮ್ಮನೆ ಇದನ್ನೆಲ್ಲ ಬಿಟ್ಟು ಜನರ ವಿಶ್ವಾಸವನ್ನು ಗಳಿಸುವಂಥ ಕೆಲಸ ಮಾಡಿ ಅಂತ ಅವ್ರ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೀನಿ.